ಹ್ಮ್
ಮತ್ತು ಅವ ಹಿಡಿದ ಕೆಲಸ ಬಿಡೋದಿಲ್ಲ, ಹಠವಾದಿ ಅದ.
ಹ್ಮ್ ಹ್ಮ್ ಅದ ಹೌದು.
ಮಕ್ಕಳು ಬೆಳೆದಾರ, ಮಕ್ಳು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗ್ಯಾನ ಯಾ ಮಲ್ಲಿಕಾರ್ಜುನ ಅಂತ ಹೇಳೋದು.
ಹ್ಮ್ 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 ಹ್ಮ್
ಮತ್ತು ಎರಡನೇದವ ರಾಜಕೀಯದೊಳಗೆ ಅದಾನ Nagaraj Hadli, ನಮ್ಮ ಮಗ, ನಮ್ಮ ಎರಡನೇದವ Nagaraj Hadli, ಅವ್ರು ರಾಜಕೀಯದೊಳಗೆ ಅದಾರ.
ಹ್ಮ್ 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 ಓ ಹೋ ಹೋ ಹ್ಮ್
ಅಲ್ಲೇ ಒಂದೇ ಮನ್ಯಾಗ ಇರ್ತೀವಿ ಎಲ್ಲರೂ.
ಹ್ಮ್ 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 ಹ್ಮ್
Nagaraj Hadli ಮೂರನೇದವ ಸಂಗಮೇಶ್ ಹದ್ಲಿ, ಅವ ಬೆಂಗಳೂರಾಗ ನೌಕರಿ ಮಾಡ್ತಾನೆ.
ಹ್ಮ್ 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 ಹ್ಮ್
ಆಯ್ತು, ಬೆಂಗಳೂರಾಗ ನೌಕರಿ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಇದು ಯಾವುದು ಮಹೇಂದ್ರ ಕಂಪ್ನಿಯಾಗ
ಹ್ಮ್ ಹ್ಮ್ ಹ್ಮ್
ಚಲೋ ಆದ್ರೆ ಅಂತ ಎಲ್ಲರೂ ದೇವ್ರ ಚಲೋ, ಮುತ್ಯ ಚಲೋ ಇಟ್ಟಾನ ಆಶೀರ್ವಾದ.
ಮುತ್ಯನ ಆಶೀರ್ವಾದ. ಹಾ
ಮತ್ತು ನಾವು ಸೇವೆ ಮಾಡ್ತೀವಿ, ತೊಂಬತ್ತೊಂಬತ್ತು ಪರ್ಸೆಂಟು ಚಲೋನ ಮಾಡ್ತೀವಿ.
ಹೌದು.
ಒಂದು ಪರ್ಸೆಂಟ್ ನಾವು ಸುಳ್ಳು ಹೇಳ್ತೀವಿ, ಕೇಳ್ತೀವಿ, ಆಗುದ ಆಗುದ.
ಹ್ಮ್ ಹ್ಮ್ ಅದು ಆಗುದ ಆಗುದು ಎಲ್ಲಾ ಮನುಷ್ಯ ಅಂದ್ಮೇಲೆ ಅದು ಆಗುದಲ್ರಿ, ಸಹಜ ಅದು.
ಹಾಂ, ತೊಂಬ ನೂರಕ್ಕೆ ನೂರಂತೂ ನಾವು ತಪ್ಪು ಮಾ ಸುಳ್ಳು ಚಲೋ ಮಾಡೋದೇ ಇಲ್ಲ.
ಹ್ಮ್ ಹೌದು ಹೌದು.
ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ತಪ್ಪಾಗೋದು ಆಗ್ತಾವೆ ಹೇಳ್ತಾರೆ.
ಅದು ನಮ್ಗೆ ಗೊತ್ತಿಲ್ಲಾರ್ದಂಗ ಒಮ್ಮೆ ತಪ್ಪಾಗಿರ್ತೈತಿ. ಹೌದು ಹೌದು, ಅದು ಮಾತ್ರ ಸತ್ಯನ ಬಿಡ್ರಿ.
ಆದರೂ ಗೌರವ ಕೊಟ್ಟಾರ ಮುತ್ಯ, ಗೌರವ ಕೊಟ್ಟಾರ, ಹೆಲ್ತ್ ಕೊಟ್ಟಾರ, ವ್ಯಾಪಾರ ಕೊಟ್ಟಾರ ಹೇಳ್ತಾರೆ.
ಹ್ಮ್ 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 ಹ್ಮ್
ಚಲೋ ಮಕ್ಳಿಗೆ ಕೊಟ್ಟಾನ ಹೇಳ್ತಾರೆ.
ಹೌದು. ಹ್ಮ್ ಹ್ಮ್
ನಮ್ಮ ಮನ್ಯಾಗ ಮೂರು ಆಕಳು ಅದಾವೆ.
ಹ್ಮ್ ಮೂರ್ ಹಾಕದವ.
ಮೂರು ಆಕಳು ಮೂರು ಆಕಳು ಅಂದ್ರೆ ಒಂದು ಈಗ ಇವರು ಕಟಕ ತೊಗೊಂಡು ಹೊಂಟಿದ್ರು ಹದಿನೆಂಟು ಹದಿನೆಂಟು ಆಕಳ.
ಹಾ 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 ಹಾ
ಅದ್ರಾಗ ನಮ್ಮ ನಾಗರಾಜ್ ಅದ್ರಾಗ ಹಿಡಿಸಿದವನ್ನ ಎಲ್ಲರೂ ಪೊಲೀಸರು ಹೇಳಿ ಪೊಲೀಸ್ಗಳು ಇಳಿಸಿದ್ರು, ಕೊಂಡವಾಡಿ ಹಾಕಿದ್ರು.
ಹ್ಮ್ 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 ಹ್ಮ್
ಕೊಂಡವಾಡ ಹಾಕಿದ್ಕಲ್ಲ ಮತ್ತು ಒಂದು ವಾರ ತನಕ ಊಟಕ್ಕೆ ಹಾಕ್ಬೇಕಲ್ಲ ಅವಕ್ಕೆ, ಏನು ಮಾಡಬೇಕು ಪೊಲೀಸರು, ಏನು ಮಾಡ್ಬೇಕು?
ಹೌದು ಹೌದು ಹೌದು. ಹ್ಮ್ ಹ್ಮ್
ಕಡಿಕೆ ಅವ್ನು ಕರೆದು ಹೇಳಿದ್ರು ನಾಗರಾಜ್ಗೆ, ಇಲ್ಲ ಮತ್ತು ಹಿಂಗೆ ಅವಕ್ಕೆ ಉಪವಾಸ ಬೀಳ್ತಾವು, ಏನು ಮಾಡ್ಬೇಕು ನೋಡ್ರಿ ನೀವು ಕಾಳಜಿ ಮಾಡ್ರಿ.
ಹ್ಮ್ ಹ್ಮ್
ಕಡೆಗೆ ಯಾರ್ಯಾರು ಬೇಕು ಒಂದೊಂದು ಆಕಳ ತೊಗೊಂಡು ಹೋದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮದು ಒಂದು ತೊಗೊಂಬಂದ್ವಿ.
ಹ್ಮ್
ಅದು ಆಕಳ ಈಗ ಐತಿ ಐತಿ ಅದ್ರ ಕೆಳಗೆ ಎಷ್ಟು ಐದು ಐದು ಸೂಲ ಅದು.
ಪ್ರೆಸೆಂಟ್ ಐತ್ರಿ ಈಗ. ಹಾ ಬಾ ಬಾ ಬಾ.
ಈ ಮಗಳು ಮೊಮ್ಮಗಳು ಅದಾವ ಮನ್ಯಾಗ.
ಹ್ಮ್ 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 ಹ್ಮ್
ಎರಡು ಹೋರಿ ಇದ್ದು ಎರಡು ಹೋರಿ ಕೊಟ್ಟಿವಿ. ಒಂದು ಆಕಳಿತ್ತು, ಜೋಪಾನ ಮಾಡಕ್ಕೆ ಅವ್ರು ನಮ್ಮ ಮನೆಗೆ ಬೇಕ್ರಿ ಒಯ್ತೀವಿ ಅದು ಒಯ್ರಿ, ಯಾರು ಪ್ರೀತಿಯಿಂದ ಒಯ್ತಾರೆ ಒಯ್ರಿ ಅಂದ್ವಿ.
ಹ್ಮ್ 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 ಹೌದು.
ಈಗ ಸದ್ಯ ತಾಯಿ ಐತಿ, ಮಗಳೈತಿ, ಮೊಮ್ಮಗಳೈತಿ,
ಹ್ಮ್ ಬಾ ಬಾ. ಹಾ ಹಾ ಅಡ್ಡಿ ಇಲ್ಲ.
ಯಾವ ಹಿಂಡುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಜೋಪಾನ ಮಾಡ್ತಾರೆ, ಕೊಂಡ್ಕೊಂಡು ಹಾಕ್ತೀವಿ.
ಹ್ಮ್ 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 ಹ್ಮ್
ಮತ್ತೆ ಆ ಹೊಟ್ಟಿಗೆ ಕೊಂಡು ಹಾಕ್ತೀವಿ.
ಹಾ ಹೌದು.
ಅವನ್ನ ಕಾಳಜಿ ಮಾಡ್ತಾರೆ, ಮಕ್ಕಳು ಕಾಳಜಿ ಮಾಡ್ತಾರೆ.
ಅಡ್ಡಿ ಇಲ್ಲ.
ಬಿ ಮುಂಜಾನೆದ್ದು ನೀರು ಹಾಕ್ತಾರೆ, ಆಮೇಲೆ ಬೇಕು ಹಾಕ್ತಾರೆ, ಇರ್ಲಿಕ್ಕೆ ತಂದು ಹಾಕ್ತಾರೆ.
ಹಾ ಹಾ ಹಾ
ಹೊಲ ಅದಾವೆ, ಹೊಲ್ದಾಗ ಹೊಟ್ಟು ತರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಟ್ಟು ವ್ಯಾಪಾರ ಮಾಡ್ಕೊತೇವೆ. ಒಟ್ಟು ಪ್ರಾಣಿ ಪ್ರಿಯ ಅದಾನ, ಮಾನವ ಪ್ರಿಯ ಅದಾನ, ಪ್ರಾಣಿ ಪ್ರಿಯನೂ ಅದಾನ ಹೇಳ್ತಾರೆ.
ಹ್ಮ್ ಹ್ಮ್ ಹಾ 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 ಹಾ
ಯಾರಿಗೂ ಕೆಟ್ಟ ಮಾಡಕ್ಕೆ ಹೋಗುದಿಲ್ಲ ಅವ.
ಹೌದು ಹೌದು.
ರಾಜಕೀಯದೊಳಗೆ ಸ್ವಲ್ಪ ಮುಂದೆ ಅದಾರ,
ಹ್ಮ್ ಹ್ಮ್
ಹೆಸರು ಗಳಿಸ್ಯಾರ.
ಹೌದು.
ಹಂಗೇನು ಕೆಸಕ್ಕೆ ಇನ್ನೂವರೆಗೆ ಕೆಡಿಸ್ಕೊಂಡಿಲ್ಲ, ಅದೊಂದು ಸಂತೋಷ ನಮಗೆ.
ಹ್ಮ್ ಹ್ಮ್ ಹೌದು ಹೌದು ಹೌದು. ನಾವು ಕೇಳೀವ್ರಿ, ಹೆಸರು ಕೇಳೀವಿ. <laughs> ಹಾಂ.
ಮುಂಜಾನೆ ಎದ್ದು ಒಂಬತ್ತು ಹತ್ತಕ್ಕೆ ಮನೆ ಬಿಟ್ಟಂದ್ರೆ ಕಲಾಸ್.
ಹ್ಮ್ ಹ್ಮ್
ಏನು ಟೈಮ್ ಸಿಕ್ಕರೆ ಊಟಕ್ಕೆ ಬರವ, ಇಲ್ಲಿಕ್ಕೆ ಅದೇ ಎಲ್ಲಾರ
ಹ್ಮ್ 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 ಹ್ಮ್
ಮನ್ಯಾಗ ಕಾರ್ ಅದಾವ ಎಲ್ಲರಿಗೂ ಒಂದೊಂದು.
ಹ್ಮ್. ಹೌದು,
ಆತು ಮುತ್ತೆ ಚಲೋ ಇಟ್ಟಾರೆ, ಕಾಳಜಿಯಿಂದ ಮಾಡ್ತಾರೆ.
ಚಲೋ ಇಟ್ಟಾರ. ಹ್ಮ್
ಮತ್ತು ಅವ ಹಿಡಿದ ಕೆಲಸ ಬಿಡೋದಿಲ್ಲ, ಅವ ಹಠವಾದಿ ಅದಾನ.
ಹ್ಮ್ ಹ್ಮ್ ಹ್ಮ್
ತಂದೆ ನೋಟ್ರಿ ಹೇಳ್ತಾರೆ ನನ್ನ ಮುಂದೆ, ನೀವು ಪುಣ್ಯವಾನ್ರಿ, ನೀವು ಚಲೋ ಬಂಗಡ ಕೊಟ್ಟಿರಿ ಅಂತ.
ಹ್ಮ್ ಹ್ಮ್
ಯಾಕ್ರಿ ಸರ್ ನಿಮ್ಮ ಮಗ್ಗ ಒಂದು ಯಾವ್ದಾರು ಕಡ್ಡ ಎಲ್ಲ ಕೆಲಸ ಕೊಟ್ಟು ಅಂದ್ರೆ ಅದು ಪೂರಾ ಮುಗಿಯೋ ತನಕ ಹೊಳ್ಳಿ ಬರೋದಿಲ್ಲ ಅವನು, ಮುಗಿಸೇ ಬರ್ತಾನೆ ಅಂತ ಒಂದು ದೃಢ ನಿಶ್ಚಯ ಐತಿ.
ಹ್ಮ್ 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 ಹ್ಮ್.
ಕಾರ್ಯಕರ್ತ ಅದ ನಾವು ನಂದೇನು ಮಟ್ಟ ಹೇಳ್ತಾರೆ.
ಹೌದು, ಅಲ್ಲೇ ಮಾಡ್ರಿ.
ಹ್ಞೂ ಆತ ಈಗ ಡಿಸ್ಟಿಕ್ ಅಧ್ಯಕ್ಷ ಅದ್ರ ಅವ, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಅದನೀಗ.
ಹ್ಮ್. ಹೌದು ಹೌದು ಹೌದು. ಹ್ಮ್
ಮತ್ತು ಮೊದಲು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇದ್ದ, ಅದು ಕೂಡ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಮಾಡ್ಯಾರೆ.
ಹ್ಮ್ ಹ್ಮ್ ಹ್ಮ್.
ಮತ್ತೇನು ಆಕತ್ತೆ ಆಕತ್ತೆ, ಅವ್ರವ್ರ ಮನ್ಸಿಗೆ ಬ್ಯಾಲೆ ಅವ್ರ ಮನ್ಸಿಗೆ ಬರ್ಬೇಕಲ್ಲ.
ಹೌದು, ಕರ್ನ ಕರ್ನ.
ಒಟ್ಟು ಮುತ್ಯನ ಆಶೀರ್ವಾದ ಐತಿ.
ಹಾಂ.
Yeah.